ಬಿಜೆಪಿಗೆ, ಮೋದಿಜಿಗೆ, ಸತೀಶ್ ಅಣ್ಣವ್ರಿಗೆ. ಸರ್, tejasvi surya ಅಂತಲ್ಲ, ಮೋದಿಗೋಸ್ಕರ Tejasvi Suryaನೂ ಬರ್ತಾರೆ ಅದರಲ್ಲಿ. ಆಮೇಲೆ ನಮ್ಮ MLA, ಜನಪ್ರಿಯ ಶಾಸಕರು MLA ಅವರ ಮಾರ್ಗದರ್ಶನ, ಅವ್ರು ಮಾಡ್ತಾ ಇರುವಂಥ ಅಭಿವೃದ್ಧಿ ಕಾರ್ಯ, ಅವರು ಎಲ್ಲರನ್ನೂ ಒಂದಾಗಿ ಕರ್ಕೊಂಡು ಹೋಗುವಂಥ ರೀತಿ ನೀತಿ ನಮಗೆ ಇಷ್ಟ ಆಗಿದೆ. ಅವರು ಬಡವರು, ಬಲ್ಲಿದರು, ಸಾಹುಕಾರರು ಒಂದೇ, ಸಮಾನತೆಯ ಸಾಹುಕಾರ ಅವರು. ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಆಮೇಲೆ ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ. ಹಾಗಾಗಿ ನಾವು ಅವ್ರಿಗೋಸ್ಕರ, ದೇಶಕ್ಕೋಸ್ಕರ ಪ್ರತಿದಿನ ಈಗ ಸುಮಾರು ಒಂದು 10-15 ದಿನದಿಂದನೂ ನಾವು ಪ್ರಚಾರದಲ್ಲಿ ತೊಡಗಿದ್ದೀವಿ. ನಮ್ಮ ಸ್ವಂತ ಕೆಲಸಗಳೆಲ್ಲ ಬದಿಗಿಟ್ಟಿದ್ದೀವಿ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನಮ್ಮ ವಾರ್ಡಲ್ಲಿ ಪ್ರತಿ ಮನೆ ಮನೆಗೂ ವಿಸಿಟ್ ಮಾಡಿ ಮೋದಿಯವರು ಮಾಡ್ತಾ ಇರುವಂಥ ಅಭಿವೃದ್ಧಿ ಕೆಲಸಗಳನ್ನು ಅವರಿಗೆ ಮನದಟ್ಟು ಮಾಡ್ತಾ ಓಟ್ ಕೇಳ್ತಾ ಇದ್ದೀವಿ. ಜನನೂ ಅಷ್ಟೇ, ಯಾರೂ ನೆಗೆಟಿವ್ ಆಗಿ ಮಾತಾಡದೆ ದೇಶಕ್ಕೋಸ್ಕರ ನಾವು ಈ ಸರಿ ಮೋದಿಗೆ ಬಂದು ಓಟ್ ಹಾಕಬೇಕು. ನೆಗ್ಲೆಕ್ಟ್ ಮಾಡ್ತಾ ಇದ್ದಾರಲ್ಲೂ ನಾವೇ ಫಸ್ಟ್ ಬಂದು ಓಟ್ ಹಾಕ್ತೀವಿ ಅನ್ನೋ ಮಟ್ಟಿಗೆ ಬಂದಿದ್ದಾರೆ. ಅಂದರೆ ಇವತ್ತು ಜನ ಯಾರೂ ಬುದ್ಧಿವಂತರ, ಎಲ್ಲ ಬುದ್ಧಿವಂತರಾಗಿದ್ದಾರೆ. ಹಾಗಾಗಿ ಅಭಿವೃದ್ಧಿ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲ ಅಂತೇಳಿ ಅವರೇ ಓಟ್ ಹಾಕೋದಕ್ಕೆ ಮುಂದೆ ಬರ್ತಿದ್ದಾರೆ. ಮಾನ್ಯ ಶಾಸಕರು ಕಳೆದ 20 ವರ್ಷಗಳಲ್ಲಿ ಏನು ಅಭಿವೃದ್ಧಿ ಆಗಿದೆ, ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ನಾವು ಹೇಳಬೇಕಾಗಿಲ್ಲ, ಜನನೇ ಹೇಳ್ತಾರೆ. ರಸ್ತೆ ಆಗಿರ್ಬೋದು, ನೀರಾಗಿರ್ಬೋದು, ಸ್ಯಾನಿಟ್ರಿ ಆಗ್ಬೋದು, ಲೈಟ್ಗಳಾಗ್ಬೋದು, ಪ್ರತಿಯೊಂದು ವಾರ್ಡಲ್ಲೂ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತುಂಬ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಪಕ್ಷಭೇದ ಮತ್ತು ಬೇರೆ ಏನೂ ಇದ್ರೂ ಮರೆತು ಅವರು ಗೆದ್ದ ಮೇಲೆ ನಾನು ಎಲ್ಲ ಕ್ಷೇತ್ರಕ್ಕೆ ನಾನು MLA ಅನ್ನೋ ಒಂದು ಮನಸ್ಥಿತಿಯಲ್ಲಿ ಪ್ರತಿಯೊಂದು ಅಭಿವೃದ್ಧಿಯಲ್ಲೂ ಅವರು ಮುಂಚೂಣಿಯಲ್ಲಿದ್ದಾರೆ. ಯಾರೇ ಹೋಗಿ ಅಭಿವೃದ್ಧಿ ವಿಚಾರದಲ್ಲಿ ಅವ್ರನ್ನ ಕನ್ಸಲ್ಟ್ ಮಾಡಿದ್ರು ಇಲ್ಲ ಅನ್ನೋ ಮಾತಿಲ್ಲ. ಹಾಗಾಗಿ ಅವರ ಮಾಡಿರುವಂಥ ಅಭಿವೃದ್ಧಿ ನಮ್ಮ tejasvi surya ಅವರಿಗೆ ಶ್ರೀರಕ್ಷೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಭಿವೃದ್ಧಿ ಬೇಡ, ಅಕ್ಕಿ ಬೇಕು ಅಂತ ಯಾರು ಆಸೆ ಪಟ್ಟು ಹೋದರು, ಯಾರು ಓಟ್ ಹಾಕಿದ್ರು, ಈಗ ಅನುಭವಿಸ್ತಾ ಇದ್ದಾರೆ. ಅದರಿಂದ ಏನೆಲ್ಲ ಕಷ್ಟಗಳಾಗಿದೆ, ಏನೆಲ್ಲ ತೊಂದರೆ ಆಗಿದೆ, ಫ್ಯಾಮಿಲಿಗಳಲ್ಲಿ ಏನೆಲ್ಲ ಕಿತ್ತಾಟ ಆಗಿದೆ. ಈಗ ಅಕ್ಕಿ ಕೊಡ್ತೀವಿ ಅಂದರು, ಅದು ಫೈಲ್ಯೂರ್ ಆಯಿತು. ಬಸ್ಸೊಂದು ಬಿಟ್ಟಿದ್ದಾರೆ, ಅದನ್ನು ಈಗ ತೊಂದರೆ ಕಮ್ಮಿ ಕಮ್ಮಿ ಮಾಡ್ತಿದ್ದಾರೆ. ಹಾಗಾಗಿ ಜನನೇ ಈಗ ಡಿಸೈಡ್ ಮಾಡ್ತಿದ್ದಾರೆ, ಯಾವುದೇ ಉಚಿತವಾದ ಇದು ನಮಗೆ ಬೇಡ. ಈಗ ಒಂದು ಮಹಿಳೆಯರಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಾಕಬೇಕು ಅಂದರೆ ಎಲ್ಲಿಂದ ತಂದು ಹಾಕ್ತಾರೆ, ಯಾವ ಥರ ಇವರು ಯೋಚನೆ ಮಾಡ್ತಿದ್ದಾರೆ ಅಂತೇಳಿ ಜನ ಯೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಅವರ ಫ್ರೀ ಸ್ಕೀಮ್ಗಳು ಯಾವುದೇ ಕಾರಣಕ್ಕೂ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಲ್ಲ ಅಂತ ನನ್ನ ಅಭಿಪ್ರಾಯ. tejasvi surya ಶತಸಿದ್ಧ, ಅವ್ರು ಗೆದ್ದೇ ಗೆಲ್ತಾರೆ. ಹೋದ ಸರಿ 3 ಲಕ್ಷ ಲೀಡಲ್ಲಿ ಗೆದ್ದಿದ್ರು, ಈ ಸರಿ 5 ಲಕ್ಷ ಲೀಡಲ್ಲಿ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆ ಅಂದರೆ ಮೋದಿಯವ್ರು ಮಾಡಿರುವಂಥ ರಾಮ ಜನ್ಮಭೂಮಿ ಆಗ್ಬೋದು, 370 ಆ್ಯಕ್ಟ್ ಇರ್ಬೋದು, ತೆಗೆದಿರುವಂಥದ್ದು, ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಅಂದರೆ ಏರ್ಪೋರ್ಟ್ಗಳು ಮಾಡಿರುವಂಥದ್ದು ಇರ್ಬೋದು, ಟ್ರೈನ್ ಇರ್ಬೋದು, ಮೆಟ್ರೋ ಟ್ರೈನು, ರೈಲುಗಳು, ವಂದೇ ಮಾತರಂ ರೈಲು, ಭಾರತ್ ರೈಲು, ಇವೆಲ್ಲನೂ ಬಡವರಿಗೆ ಅನುಕೂಲ ಆಗಿದೆ. ಇವತ್ತು ರೈಲಲ್ಲಿ ಓಡಾಡುವಂಥವ್ರು ಶ್ರೀಮಂತರಲ್ಲ, ಬಡವರೇ ಓಡಾಡುವಂಥದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಸರಿ ಮೋದಿ ಮಾಡಿರುವಂಥ ಕೆಲಸ, ನಮ್ಮ tejasvi surya ಅವರು ಮಾಡಿರುವಂಥ ಕೆಲಸ, ಇವತ್ತು tejasvi surya ಅವರು ಏನು ಮಾಡಿದ್ದಾರೆ ಅಂತ ಹೇಳಬೇಕು ಅಂದರೆ ಒಂದು ಉದಾಹರಣೆ ಹೇಳ್ತೀನಿ ನಾನು, ತುಂಬ ಇದೆ. ಇವತ್ತು ಅಮೇರಿಕಕ್ಕೋ ಬೇರೆ ದೇಶಕ್ಕೋ ಹೊರದೇಶಗಳಿಗೆ ಹೋಗ್ಬೇಕಾದ್ರೆ ವೀಸಾ ಪಡ್ಕೊಳ್ಳೋದಕ್ಕೆ ತಮಿಳ್ನಾಡು ಇಲ್ಲ ಇದು ಹೈದ್ರಾಬಾದ್ ಹೋಗಬೇಕಾಗಿತ್ತು. ಹೈದ್ರಾಬಾದು ಇಲ್ಲ ಚೆನ್ನೈನ ಹೋಗ್ಬೇಕಾದ್ರೆ ಮಿನಿಮಮ್ 1 ಲಕ್ಷ ರೂಪಾಯಿ ಖರ್ಚಾಗೋದು. ಅಲ್ಲಿ ಹೋಗಿ ಹೋಟ್ಲಲ್ಲಿ ಉಳ್ಕೊಂಡು ಇದೆಲ್ಲ ಮಾಡಿ ಅಲ್ಲಿ ಮಾಡಿಸ್ಕೊಂಡು ಬರೋಷ್ಟರಲ್ಲಿ ಇವತ್ತು ಬೆಂಗಳೂರಿಗೇನೆ ಅದನ್ನು ತಂದಿದ್ದಾರೆ. ಇದು ಒಂದು ಅಚೀವ್ಮೆಂಟೇ ಅಂತ ನನ್ನ ಅಭಿಪ್ರಾಯ.